ಚಂದ್ರಶೇಖರ್ ಅವರೇ, ಈಗಾಗಲೇ ಏಳು ಹಂತದ ಲೋಕಸಭಾ ಚುನಾವಣೆಗಳು ಮುಕ್ತಾಯವಾಗಿದ್ದು ಜೂನ್ ನಾಲ್ಕರಂದು ಫಲಿತಾಂಶ ಪ್ರಕಟವಾಗಲಿದೆ. ಇಡೀ ದೇಶದ ಜನ ಬಹಳ ಕುತೂಹಲದಿಂದ ಕಾಯ್ತಾ ಇದ್ದಾರೆ, ಈ ಬಾರಿ ಯಾರು ಗದ್ದುಗೆಯನ್ನ ಏರ್ತಾರೆ ಅನ್ನುವಂಥದ್ದು. ಇದೀಗ ಚುನಾವಣೋತ್ತರ ಸಮೀಕ್ಷೆಗಳು ಕೂಡ ತಮ್ಮ ವರದಿಯನ್ನ ಪ್ರಕಟಿಸಿದ್ದು, ಇದರಲ್ಲಿ ಎನ್ಡಿಎ ನೇತೃತ್ವದ ಮೈತ್ರಿಕೂಟಕ್ಕೆ ಸ್ಪಷ್ಟ ಬಹುಮತವನ್ನ ಎಲ್ಲಾ ಸಮೀಕ್ಷೆಗಳು ಕೂಡ ಕೊಡ್ತಾ ಇದ್ದಾವೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಈಗ ಆ, ಏನ್ ಎಕ್ಸಿಟ್ ಪೋಲ್ ಸಮೀಕ್ಷೆ ಬಂದಿದೆ, ಎಕ್ಸಿಟ್ ಪೋಲ್ ಹೇಳ್ತಾ ಇದೆ ಮತ್ತೆ ಮೂರನೇ ಬಾರಿ ಎನ್ ಡಿ ಎ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿ. ಕಳೆದ ಬಾರಿ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎನ್ ಡಿ ಎ ಮೈತ್ರಿಕೂಟ ಬಿಜೆಪಿ ಪ್ಲಸ್ ಪಕ್ಷಗಳೇನಿದೆ ಇವು ಮುನ್ನೂರ ಐವತ್ಮೂರು ಸ್ಥಾನಗಳನ್ನ ಪಡೆದಿದ್ವು. ಕಾಂಗ್ರೆಸ್ ಪ್ಲಸ್ ಅಂದ್ರೆ ಇಂಡಿಯಾ ಮೈತ್ರಿಕೂಟ, ಅದ್ರ ಹಿಂದೆ ಯು ಪಿ ಎ ಅಂತ ಹೇಳ್ತಾ ಇದ್ರು, ಈಗ ಇಂಡಿಯಾ ಮೈತ್ರಿಕೂಟ ತೊಂಬತ್ತೊಂದು ಸ್ಥಾನವನ್ನ ಪಡೆದಿದ್ದು, ಇತರೆ ಪಕ್ಷಗಳು ತೊಂಬತ್ತೆಂಟು ಸ್ಥಾನವನ್ನ ಪಡೆದಿದ್ದು. ಆದ್ರೆ ಈ ಬಾರಿ ಬಂದಿರತಕ್ಕಂತ ಚುನಾವಣೋತ್ತರ ಎಕ್ಸಿಟ್ ಪೋಲ್ ಇದರಲ್ಲಿ ಎಕ್ಸಿಟ್ ಪೋಲ್ ನಲ್ಲಿ Jan Ki Baat, Today's Chanakya, India TV, C N X, India News, India Today, News Nation, Matrize, P M A R Q, C Voter ಇವೆಲ್ಲವೂ ಸಮೀಕ್ಷೆ ಮಾಡಿದವೆ. ಈ ಎಲ್ಲ ಸಮೀಕ್ಷೆಗಳ ಸರಾಸರಿ ಏನ್ ಹೇಳುತ್ತೆ ಅಂದ್ರೆ ಈ ಬಾರಿ ಎನ್ ಡಿ ಎ ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಪಡೆಯುತ್ತೆ ಅಂತೇಳಿ, ಸರಿ ಸುಮಾರು ಮುನ್ನೂರ ಅರವತ್ತು ಸ್ಥಾನಗಳನ್ನ ಪಡಿಬಹುದು ಅಂತೇಳಿ. ಯಾವ ಸಮೀಕ್ಷೆಯೂ ಸಹ ಎನ್ ಡಿ ಎ ಮೈತ್ರಿಕೂಟಕ್ಕೆ ಮುನ್ನೂರ ಐವತ್ತಕ್ಕಿಂತ ಕಡಿಮೆ ಸ್ಥಾನಗಳನ್ನ ಕೊಟ್ಟಿಲ್ಲ. ಸಿ ವೋಟರ್ ಮಾತ್ರ ಈ ಮುನ್ನೂರ ಐವತ್ ಮೂರರಿಂದ ಮುನ್ನೂರ ಎಂಬತ್ತೆರಡು ಸ್ಥಾನಗಳನ್ನ ಗೆಲ್ಲಬಹುದು ಅಂತ ಹೇಳ್ತಾ ಇದೆ. ಮತ್ತೆ ಮ್ಯಾಟ್ರಿಕ್ಸ್ ಸಹ ಮುನ್ನೂರ ಐವತ್ ಮೂರು ಅಂತ ಹೇಳ್ತಾ ಇದೆ. ಇದನ್ನು ಹೊರತುಪಡಿಸಿದ್ರೆ ಉಳಿದ ಎಲ್ಲಾ ಸಮೀಕ್ಷೆಗಳು ಮುನ್ನೂರ ಅರವತ್ತು ಮುನ್ನೂರ ಎಪ್ಪತ್ತು ಸ್ಥಾನಗಳನ್ನ ಕಡಿಮೆ ಮಿನಿಮಮ್ ಸ್ಥಾನಗಳನ್ನ ಕೊಟ್ಟಿವೆ. ಅಂದ್ರೆ ಅಂದಾಜು ಒಂದು ಮುನ್ನೂರ ಅರವತ್ತೊಂದು ಸ್ಥಾನವನ್ನ ಪಡಿಬಹುದು ಅಂತ. ಅಂದ್ರೆ ಈಗ ಏನು ಎನ್ ಡಿ ಎ ಮೈತ್ರಿಕೂಟಕ್ಕೆ ಸ್ಥಾನಗಳಿದೆ ಅದಕ್ಕಿಂತ ಹೆಚ್ಚು ಸ್ಥಾನಗಳೇ ಈ ಮೈತ್ರಿಕೂಟಕ್ಕೆ ಸಿಗಬಹುದು ಅಂತಕ್ಕಂಥ ಒಂದು ನಿರೀಕ್ಷೆಯನ್ನ ಈ ಸಮೀಕ್ಷೆಗಳ ಮೂಲಕ ಮಾಡ್ತಾ ಇದ್ದಾರೆ. ಇನ್ನ ಇಂಡಿಯಾ ಮೈ ಇಂಡಿಯಾ ಮೈತ್ರಿಕೂಟ ತೊಂಬತ್ತೊಂದು ಸ್ಥಾನಗಳನ್ನ ಮಾತ್ರ ಪಡೆದಿತ್ತು ಈ ಹಿಂದೆ. ಆದ್ರೆ ಈ ಬಾರಿ ಸ್ವಲ್ಪ ಸುಧಾರಣೆ ಆಗಲಿದೆ, ವಿರೋಧ ಪಕ್ಷ ಒಂದು ಬಲಿಷ್ಠ ವಿರೋಧ ಪಕ್ಷ ಇರುತ್ತೆ ಯಾಕಂದ್ರೆ ಅಂತ ಹೇಳಿ ಈ ಸಮೀಕ್ಷೆ ಹೇಳ್ತಾ ಇದ್ದಾವೆ. ಈ ಹಿಂದೆ ಕಾಂಗ್ರೆಸ್ ಏನು ಒಟ್ಟು ಶೇಕಡ ಹತ್ತರಷ್ಟು ಸ್ಥಾನಗಳನ್ನ ಲೋಕಸಭೆಯಲ್ಲಿ ಹೊಂದಿದ್ರೆ ಅದಕ್ಕೆ ಅಧಿಕೃತ ವಿರೋಧ ಪಕ್ಷದ ಮಾನ್ಯತೆ ಬರ್ತಾ ಇತ್ತು. ಆದ್ರೆ ಕಾಂಗ್ರೆಸ್ ಪಕ್ಷಕ್ಕೂ ಸಹ ಅಷ್ಟು ಸ್ಥಾನ ಬಂದಿದ್ದಿಲ್ಲ ಹಿಂದೆ. ಆ ಕಾರಣಕ್ಕಾಗಿ ಅಧಿಕೃತ ವಿರೋಧ ಪಕ್ಷ ಅನ್ನುವಂತ ಮಾನ್ಯತೆ ಕಾಂಗ್ರೆಸ್ ಪಕ್ಷಕ್ಕೆ ಇದ್ದಿಲ್ಲ. ಆದ್ರೆ ಈ ಹಿಂದೆ ತೊಂಬತ್ತೊಂದು ಸ್ಥಾನ ಪಡೆದಂತ ಈ ಇಂಡಿಯಾ ಮೈತ್ರಿಕೂಟದ ಪಕ್ಷಗಳು ಈ ಬಾರಿ ನೂರ ಅರವತ್ ನೂರ ನಲವತ್ತೈದು ಸ್ಥಾನಗಳನ್ನ ಪಡೆಯಬಹುದು ಅಂತ ಈ ಸಮೀಕ್ಷೆ ನಿರೀಕ್ಷೆ ಮಾಡ್ತಾ ಇದೆ. ಇನ್ನು ಇತರೆ ಪಕ್ಷಗಳೇನಿದೆ ಅದರಲ್ಲಿ ಈ ಹಿಂದೆ ಮೂವತ್ತೆರಡು ತೊಂಬತ್ತೆಂಟು ಸ್ಥಾನ ಬಂದಿತ್ತು. ಇಂಡಿಯಾ ಮತ್ತೆ ಆ ಎನ್ ಡಿ ಎ ಮೈತ್ರಿಕೂಟವನ್ನು ಹೊರತುಪಡಿಸಿದ ಪಕ್ಷಗಳು ಈ ಹಿಂದೆ ಮೂವತ್ತೆರಡು ಸ್ಥಾನಗಳನ್ನ ತೊಂಬತ್ತೆಂಟು ಸ್ಥಾನಗಳನ್ನ ಪಡೆದಿತ್ತು. ಆದ್ರೆ ಈ ಬಾರಿ ಅದು ಇಳಿಕೆ ಆಗುತ್ತೆ, ಮೂವತ್ತೆರಡು ಸ್ಥಾನ ಪಡೆಯುತ್ತೆ ಅಂತ. ಅಂದ್ರೆ ಆದ್ರೆ ಆ ವಿರೋಧ ಪಕ್ಷಗಳು ಮತ್ತೆ ಪ್ರಮುಖವಾಗಿ ಕಾಂಗ್ರೆಸ್ ಈ ಯಾವ ಸಮೀಕ್ಷೆಯನ್ನು ಒಪ್ತಾ ಇಲ್ಲ. ಇದು ಮೋದಿ ಸಮೀಕ್ಷೆ, ಮೋದಿ ಮೀಡಿಯಾ ಸಮೀಕ್ಷೆ ಅಂತೇಳಿ ಹೇಳ್ತಾ ಇದ್ದಾರೆ. ನಾವು ಇನ್ನೂರ ತೊಂಬತ್ತೈದು ಸ್ಥಾನಗಳನ್ನ ಗೆಲ್ತೇವೆ ಅಂತ ಹೇಳಿ ಇಂಡಿಯಾ ಮೈತ್ರಿಕೂಟದ ನಾಯಕರು ಖರ್ಗೆ ಆಗಿರ್ಬೋದು, ರಾಹುಲ್ ಗಾಂಧಿ ಆಗಿರ್ಬೋದು, ಅವರೆಲ್ಲ ಹೇಳ್ತಾ ಇದ್ದಾರೆ ಆ ನಾವು ಇನ್ನೂರ ತೊಂಬತ್ತೈದು ಸ್ಥಾನವನ್ನ ಪಡಿತೇವೆ ಅಂತೇಳಿ. ಆದ್ರೆ ಇಲ್ಲಿ ಮುನ್ನೂರ ಐವತ್ತು ಸ್ಥಾನಗಳು ಏನು ಪಡೆಯುತ್ತೆ ಅಂತ ಈ ಎನ್ ಡಿ ಎ ಮೈತ್ರಿಕೂಟ ಮುನ್ನೂರ ಐವತ್ತು ಸ್ಥಾನಗಳನ್ನು ಪಡೆಯುತ್ತೆ ಅಂತೇನಿದೆ, ಇದು ಸರಿಸುಮಾರು ಒಂದು ಎಪ್ಪತ್ತೈದು ಸ್ಥಾನಗಳು, ಅಂದ್ರೆ ಮ್ಯಾಜಿಕ್ ನಂಬರ್ ಅಂತ ಏನಿದೆ ಇನ್ನೂರ ತೊಂಬತ್ತೆರಡು ಸ್ಥಾನಗಳು, ಇನ್ನೂರ ಎಪ್ಪತ್ತೆರಡು ಸ್ಥಾನಗಳು, ಆ ಮ್ಯಾಜಿಕ್ ನಂಬರ್ಗಿಂತ ಒಂದು ಸರಿಸುಮಾರು ಒಂದು ಎಪ್ಪತ್ತೈದು ಎಂಬತ್ತು ಸ್ಥಾನಗಳನ್ನ ಈ ಇಂಡಿಯಾ ಎನ್ ಡಿ ಎ ಮೈತ್ರಿಕೂಟ ಪಡಿಬಹುದು ಅಂತ ಈ ಸಮೀಕ್ಷೆಗಳು ಹೇಳ್ತಾ ಇದಾವೆ. ಆದ್ರೆ ಎಂಬತ್ತು ಸ್ಥಾನಗಳು ಏನಿದೆ, ಎಂಬತ್ತು ಸ್ಥಾನದಲ್ಲಿ ನಲವತ್ತು ಸ್ಥಾನಗಳ ಕೊರತೆ ಆದ್ರೂ ಸಹ ಇಂಡಿಯಾ ಮೈತ್ರಿಕೂಟದ ಎನ್ ಡಿ ಎ ಮೈತ್ರಿಕೂಟದ ಬದಲು ಇಂಡಿಯಾ ಮೈತ್ರಿಕೂಟ ಬಂದ್ಬಿಡುವುದು. ಅಂದ್ರೆ ಇಲ್ಲಿ ಗೆಲುವಿನ ಅಂತರ ಏನಿದೆ, ಗೆಲುವಿನ ಅಂತರ ಸರಿಸುಮಾರು ಎಂಬತ್ತು ಸ್ಥಾನಗಳನ್ನ ಎನ್ ಡಿ ಎ ಮೈತ್ರಿಕೂಟ, ಆದ್ರೆ ಅದರಲ್ಲಿ ನಲವತ್ತು ಸ್ಥಾನಗಳ ಕಡಿಮೆ ಆದ್ರೆ ಆ ನಲವತ್ತು ಸ್ಥಾನಗಳು ಇಂಡಿಯಾ ಮೈತ್ರಿಕೂಟಕ್ಕೆ ಬಂದ್ರೆ ಇಂಡಿಯಾ ಮೈತ್ರಿಕೂಟವೇ ಗೆಲ್ಲುವ ಸಾಧ್ಯತೆ ಇದೆ. ಹಾಗಾಗಿ ಆ ಇದೇನು ಲೀಡ್ ಅಂತ ಇದೆ, ಈ ಲೀಡ್ ನಲ್ಲಿ ಒಂದಿಷ್ಟು ಆಶಾವಾದವನ್ನ ವಿರೋಧ ಪಕ್ಷ ಹೊಂದಿರಬಹುದು ಅಂತ ಕಾಣ್ತಾ ಇದೆ. ಆದ್ರೆ ಏನು ಈ ಸಮೀಕ್ಷೆ ಬಂದಿದೆ, ಈ ಸಮೀಕ್ಷೆಯಲ್ಲಿ ತುಂಬಾ ಹೆಚ್ಚು ಕಡಿಮೆ ಆಗುವಂಥದ್ದು ಅಥವಾ ಸಮೀಕ್ಷೆ ಪೂರ್ತಿ ಉಲ್ಟಾ ಆಗು ಆಗಬಹುದು ಅಂತಕ್ಕಂಥ ಸಾಧ್ಯತೆ ಕಡಿಮೆ. ಆದ್ರೆ ಈ ಹಿಂದೆ ವಿಧಾನಸಭೆ ಚುನಾವಣೆ, ಕರ್ನಾಟಕ ವಿಧಾನಸಭೆ ಚುನಾವಣೆ ನಡೀತು. ಆ ಸಂದರ್ಭದಲ್ಲಿ ಕೆಲವು ಸಮೀಕ್ಷೆಗಳು, ಬಹಳಷ್ಟು ಸಮೀಕ್ಷೆಗಳು ಬಿಜೆಪಿಗೆ ಬಹುಮತವನ್ನು ಕೊಟ್ಟಿತ್ತು. ಆದ್ರೆ ಅಂತಿಮವಾಗಿ ಚುನಾವಣೆ ಬಂದಾಗ ಕಾಂಗ್ರೆಸ್ ಅತಿ ಹೆಚ್ಚು ಸ್ಥಾನವನ್ನ ಮುನ್ನೂರ ಮೂವ ನೂರ ಮೂವತ್ತಾರು ಸ್ಥಾನಗಳನ್ನ ಪಡೆದು ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಸಮೀಕ್ಷೆ ಸುಳ್ಳಾಗಿತ್ತು. ಈ ಹಿಂದೆ ಹಲವು ಬಾರಿ ಸಮೀಕ್ಷೆಗಳು ಸುಳ್ಳಾಗಿದ್ದಾವೆ. ಆದ್ರೆ ಅಲ್ಲಿ ಕೆಲವು ಸಮೀಕ್ಷೆಗಳು ಕಾಂಗ್ರೆಸ್ಗೆ ಲೀಡನ್ನು ಕೊಟ್ಟರು, ಕೆಲವು ಸಮೀಕ್ಷೆಗಳು ಬಿಜೆಪಿಗೆ ಲೀಡನ್ನು ಕೊಟ್ಟಿದ್ರು, ಕೆಲವು ಸಮೀಕ್ಷೆಗಳು ಮಾರ್ಜಿನ್ ನಲ್ಲೇ ಮಾಹಿತಿಯನ್ನ ಸ್ಥಾನಗಳನ್ನ ನಿಗದಿ ಮಾಡಿದ್ದು. ಅಂತಿಮವಾಗಿ ಆ ಸಮೀಕ್ಷೆಯಲ್ಲಿ ಗೊಂದಲಗಳು ಕಾಣ್ತಾ ಇತ್ತು. ಆದ್ರೆ ಈ ಬಾರಿ ಲೋಕಸಭೆ ಚುನಾವಣೆಗೆ ಬಂದಿರತಕ್ಕಂತ ಸಮೀಕ್ಷೆಗಳಲ್ಲಿ ಎಲ್ಲಾ ಸಮೀಕ್ಷೆಗಳು ಸಹ ಎನ್ ಡಿ ಎ ಮೈತ್ರಿಕೂಟ ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಪಡೆಯುತ್ತೆ ಅಂತ ಹೇಳ್ತಾವೆ. ಹಾಗಾಗಿ ಈ ಸ್ಥಾನಗಳಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದೇನೋ ಅಥವಾ ಒಂದಿಷ್ಟು ಸ್ಥಾನ ಕಡಿಮೆ ಪಡಿಬೋದನ್ನೋ ಎನ್ ಡಿ ಎ, ಆದ್ರೆ ಅಧಿಕಾರಕ್ಕೆ ಬರುವುದನ್ನ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ವಿರೋಧ ಪಕ್ಷಗಳು ತುಂಬಾ ಆಶಾವಾದಿಯಾಗಿದ್ದಾವೆ. ಇನ್ನು ನಾಲ್ಕನೇ ತಾರೀಕು ಏನು ಚುನಾವಣೆ ಮತ ಎಣಿಕೆ ನಡೆಯುತ್ತೆ, ಅದಾದ ನಂತರ ನೋಡ್ಬೇಕಾಗಿದೆ.
ಇನ್ನು ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು, ಇಲ್ಲ ನಾವು ಇನ್ನೂರ ತೊಂಬತ್ತೆರಡಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ತೀವಿ, ನಮ್ಮ ಹತ್ರ ಒಂದಿಷ್ಟು ಮಾಹಿತಿ ಇದೆ, ಖಂಡಿತವಾಗ್ಲೂ ಕೂಡ ಈ ಬಾರಿ ನಾವು ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರವನ್ನ ಸ್ಥಾಪಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಬಂದ್ರೆ ಡಿ ಕೆ ಶಿವಕುಮಾರ್ ಅವರು ಕೂಡ ಈ ಚುನಾವಣಾ ವರದಿಗಳೆಲ್ಲವೂ ಕೂಡ ಸುಳ್ಳು, ಇದು ಮೋದಿ ಪರವಾಗಿ ಮಾಡಿರುವಂತಹ ಸಮೀಕ್ಷೆಯಾಗಿದೆ, ಆದ್ರೆ ನಾವು ಸ್ಪಷ್ಟ ಬಹುಮತವನ್ನ ಪಡೆದೇ ಪಡಿತೀವಿ ಅನ್ನುವಂತಹ ಆತ್ಮವಿಶ್ವಾಸವನ್ನ ತೋರ್ತಾ ಇದ್ದಾರೆ. ಹಾಗಾದ್ರೆ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಯನ, ಎಲ್ಲಾ ಪಕ್ಷಗಳು ಸಹ ಆಂತರಿಕ ಸಮೀಕ್ಷೆಯನ್ನು ಮಾಡಿರ್ತವೆ. ಯಾವ ಸ್ಥಾನಗಳಲ್ಲಿ ನಾವು ಗೆಲ್ಬಹುದು, ಗೆಲ್ಲುವ ಸಾಧ್ಯತೆ ಇದೆ ಅಥವಾ ಯಾವ್ದು ಫೈಟ್ ಇದೆ ಅಂತ ಹೇಳಿ ಆಂತರಿಕ ಸಮೀಕ್ಷೆಯನ್ನು ಮಾಡಿರ್ತವೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷವೂ ಸಹ ಮಾಡಿದೆ. ಇಂಥ ಸಮೀಕ್ಷೆಗಳಲ್ಲಿ ಆಯಾ ಪಕ್ಷಗಳು ಮಾಡ್ತಕ್ಕಂತ ಆಂತರಿಕ ಸಮೀಕ್ಷೆಗಳಲ್ಲಿ ಅವರು ಮೂರು ಕೆಟಗರಿಯನ್ನ ಮಾಡ್ತಾರೆ. ಒಂದು, ಈ ಇಂಥ ಕ್ಷೇತ್ರದಲ್ಲಿ ನಾವು ಸೋಲ್ತೇವೆ, ಇಲ್ಲಿ ಗೆಲ್ಲೋಕ್ ಸಾಧ್ಯನೇ ಇಲ್ಲ ಅನ್ನುವಂತ ಸ್ಥಾನಗಳು ಒಂದು ಪಟ್ಟಿಯಲ್ಲಿದ್ರೆ, ಇನ್ನೊಂದು ಪಟ್ಟಿಯಲ್ಲಿ ನಾವು ಇಂಥ ಸ್ಥಾನದಲ್ಲಿ ಖಚಿತವಾಗಿ ಗೆಲ್ತೇವೆ ಅನ್ನುವಂತ ಸ್ಥಾನಗಳ ಪಟ್ಟಿ ಒಂದಿರುತ್ತೆ. ಇನ್ನೊಂದು ಮೂರನೇ ಪಟ್ಟಿ ಏನಿರುತ್ತೆ, ಅಲ್ಲಿ ಫಿಫ್ಟಿ ಫಿಫ್ಟಿ, ಏನು ಬೇಕಾದ್ರೂ ಆಗಬಹುದು, ಫಿಫ್ಟಿ ಫಿಫ್ಟಿ ಅನ್ನುವಂತ ಕೆಲವು ಸ್ಥಾನಗಳ ಪಟ್ಟಿಯನ್ನು ಸಹ ಆಯಾ ಪಕ್ಷಗಳು ಮಾಡ್ತವೆ. ಇಲ್ಲಿ ವಿರೋಧ ಪಕ್ಷ ಈಗ ಇನ್ನೂರ ತೊಂಬತ್ತೈದು ಸ್ಥಾನಗಳನ್ನ ಗೆಲ್ಲುತ್ತೆ ಅಂತಂದ್ರೆ ಅವರು ಗೆಲ್ಲಬಹುದಾದ ಸ್ಥಾನಗಳನ್ನ ಲೆಕ್ಕ ಹಾಕಿ ಮತ್ತು ಈ ಏನು ಫಿಫ್ಟಿ ಫಿಫ್ಟಿ ಅಂತ ಹೇಳ್ತಾರೆ ಅಥವಾ ಕಡಿಮೆ ಲೀಡ್ ನಲ್ಲಿ ಗೆಲ್ಬಹುದು ಅಥವಾ ಗೆಲ್ತೀವೋ ಸೋಲ್ತೀವೋ ಹೇಳಕ್ಕಾಗಲ್ಲ ಅನ್ನುವಂತ ಸ್ಥಾನಗಳಿರ್ತವೆ. ಆ ಸ್ಥಾನಗಳನ್ನು ಸಹ ತಮ್ಮ ಪಟ್ಟಿಗೆ ಸೇರಿಸ್ಕೊಂಡು ಅಲ್ಲಿ ಫಲಿತಾಂಶ ಏನ್ ಬೇಕಾದ್ರೂ ಆಗ್ಬೋದು, ಅಂತಹ ಫಲಿತಾಂಶ ಬಂದ್ರೆ ನಮಗೆ ಬಹುಮತ ಬರುತ್ತೆ ಅನ್ನುವಂತ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಇರಬಹುದು. ಅದೇ ರೀತಿ ಬಿಜೆಪಿಯು ಸಹ ಇದೇ ತರ ಮೂರು ರೀತಿಯ ಪಟ್ಟಿಗಳನ್ನ ಮಾಡಿರುತ್ತೆ. ಅವರು ಸಹ ಗೆಲ್ಲುವಂತ ವಿಶ್ವಾಸದಲ್ಲಿದ್ದಾರೆ. ಹಾಗಾಗಿ ಈಗ ಏನು ಮಲ್ಲಿಕಾರ್ಜುನ್ ಖರ್ಗೆ ಆಗ್ಲಿ ರಾಹುಲ್ ಗಾಂಧಿ ಅವರಾಗ್ಲಿ ಹೇಳ್ತಾ ಇರೋದು, ಒಟ್ಟಾರೆ ನಮ್ಮ ಸಮೀಕ್ಷೆ ಪ್ರಕಾರ ನಾವು ಇನ್ನೂರ ತೊಂಬತ್ತೈದು ಸ್ಥಾನಗಳನ್ನ ಗೆಲ್ತೇವೆ ಅಂತ, ಅದರಲ್ಲಿ ಮಾರ್ಜಿನಲ್ ಇರ್ತಕ್ಕಂತ ಆ ಸ್ಥಾನಗಳು ನಮಗೆ ಬರಬಹುದು ಅಂತ ನಿರೀಕ್ಷೆ ಇದೆ.
ಪರವಾಗಿ
ಆಮೇಲೆ ಇನ್ನೊಂದು ಇಡೀ ಚುನಾವಣೆಯಲ್ಲಿ ಒಂದು ಗಮನಿಸಬೇಕಾದ ಅಂಶ ಅಂತ ಅಂದ್ರೆ, ಕರ್ನಾಟಕ ಮತ್ತೆ ತೆಲಂಗಾಣ ಇಲ್ಲಿ ಏನು ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಕೊಟ್ಟಿದೆ, ಆ ಗ್ಯಾರಂಟಿಯ ಫಲಾನುಭವಿಗಳೇನಿದ್ದಾರೆ ಆ ಫಲಾನು ಯಾರಿಗೆ ಮತವನ್ನ ಹಾಕಿದ್ದಾರೆ ಅನ್ನೋದು ಇನ್ನೂ ಲೆಕ್ಕಾಚಾರಕ್ಕೆ ಸಿಗ್ತಾ ಇಲ್ಲ. ಮಹಿಳೆಯರು ಅತ್ಯಧಿಕ ಸಂಖ್ಯೆಯಲ್ಲಿ ಮತವನ್ನ ಹಾಕಿದ್ದಾರೆ, ಅವರು ಬಿಜೆಪಿ ಪರವಾಗಿ ಮತವನ್ನ ಹಾಕಿದ್ದಾರಾ ಅಥವಾ ಕಾಂಗ್ರೆಸ್ ಪರವಾಗಿ ಮತವನ್ನ ಹಾಕಿದ್ದಾರಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ಮತ್ತೆ ಹೊಸ ವೋಟರ್ಸ್ ಗಳೇನಿದ್ದಾರೆ ಅವರು ಯಾರ ಪರವಾಗಿ ಒಲವನ್ನು ಹೊಂದಿದ್ದಾರೆ ಅನ್ನೋದು ಸ್ಪಷ್ಟವಾಗ್ತಾ ಇಲ್ಲ. ಹಾಗಾಗಿ ಈ ಸ್ಪಷ್ಟತೆ ಇಲ್ಲದೆ ಇರ್ತಕ್ಕಂಥ ಕಾರಣಕ್ಕೇನೆ ಹಲವು ಕ್ಷೇತ್ರಗಳಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡು ಸಹ ಫಿಫ್ಟಿ ಫಿಫ್ಟಿ ಅನ್ನುವಂತ ಸಿಚುವೇಶನ್ ಇದಾವೆ. ಈ ಫಲಿತಾಂಶ ಏನ್ ಬೇಕಾದ್ರೂ ಆಗ್ಬೋದು ಅನ್ನುವಂತ ಸ್ಥಿತಿ ಇದೆ. ಅಂತ ಒಂದು ಆಶಾಭಾವನೆ ಇಂಡಿಯಾ ಮೈತ್ರಿಕೂಟಕ್ಕೆ ಇರಬಹುದು. ಅದೇ ವಿಶ್ವಾಸದಿಂದ ಅವರು ಇನ್ನೂರ ತೊಂಬತ್ತೈದು ತೊಂಬತ್ತೆರಡು ಸ್ಥಾನಗಳನ್ನ ನಾವು ಗೆಲ್ತೇವೆ ಅಂತೇಳಿ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇರಬಹುದು. ನಯನ,
ಇನ್ನು ಉತ್ತರ ಭಾರತದಲ್ಲಿ ಯಾವ ರೀತಿಯಾಗಿ ಸ್ಪಷ್ಟವಾಗಿ ಬಹುಮತವನ್ನ ಪಡಿತಾ ಇತ್ತು ಬಿಜೆಪಿ, ಆದ್ರೆ ದಕ್ಷಿಣ ಭಾರತದಲ್ಲಿ ಸ್ಥಾನವನ್ನ ಪಡೆಯೋದಕ್ಕೆ ಅಷ್ಟೇ ಕಷ್ಟ ಪಡ್ತಾ ಇತ್ತು. ಆದ್ರೆ ಈ ಬಾರಿಯ ಸಮೀಕ್ಷಾ ವರದಿಗಳನ್ನ ನೋಡ್ತಾ ಇದ್ರೆ ತಮಿಳುನಾಡಿನಲ್ಲಾಗಿರ್ಬೋದು, ಕೇರಳದಲ್ಲಾಗಿರ್ಬೋದು ಬಿಜೆಪಿ ಒಂದಿಷ್ಟು ಸ್ಥಾನಗಳನ್ನ ಪಡಿಬಹುದು ಅಂತ ಈ ಸಮೀಕ್ಷಾ ವರದಿಗಳು ಹೇಳ್ತಾ ಇದ್ದಾವೆ. ಹಾಗಾದ್ರೆ ದಕ್ಷಿಣ ಭಾರತದಲ್ಲೂ ಬಿಜೆಪಿ ಇದೀಗ ಖಾತೆ ತೆರೆಯೋದಕ್ಕೆ ಪ್ರಾರಂಭ ಮಾಡಿದ್ಯಾ?
ನಯನ, ಕೇರಳ ಮತ್ತೆ ತಮಿಳುನಾಡಲ್ಲಿ ಬಿಜೆಪಿಗೆ ಪ್ರವೇಶ ತುಂಬಾ ಕಷ್ಟ ಇತ್ತು. ಆದ್ರೆ ಈ ಬಾರಿ ಕೇರಳದಲ್ಲಿ ಒಂದು ಸ್ಥಾನವನ್ನ ಪಡೆಯಬಹುದು ಅಂತ ಒಂದು ಸಾಧ್ಯತೆ ಇದೆ. ಆದ್ರೆ ಕೇರಳದಲ್ಲಿ ಕಾಲೂರಬೇಕು ಅಂತಕ್ಕಂಥ ಪ್ರಯತ್ನವನ್ನ ಬಿಜೆಪಿ ಬಹಳ ವರ್ಷದಿಂದಲೇ ಶುರು ಮಾಡಿತ್ತು. ಅದರಲ್ಲಿ ಈ ಶಬರಿಮಲೆ ಸಂಬಂಧಪಟ್ಟಂತೆ ಹಲವು ಹೋರಾಟಗಳು, ಹಲವು ಪ್ರೊಟೆಸ್ಟ್ಗಳು ಎಲ್ಲ ನಡೆದಿತ್ತು. ಅಲ್ಲಿ ರಾಜ್ಯ ಕೇರಳ ಸರ್ಕಾರದ ವಿರುದ್ಧವೇ ಪ್ರೊಟೆಸ್ಟ್ ನಡೆದಿತ್ತು. ಅಲ್ಲಿ ಏನು ಪ್ರವೇಶ, ಮಹಿಳೆಯರಿಗೆ ಪ್ರವೇಶ, ಪೂಜೆ ಮಾಡೋದು, ಆಮೇಲೆ ಹೈಕೋರ್ಟ್ ನ ಆದೇಶ ಏನಿದೆ ಅದು ಹೈಕೋರ್ಟ್ ಸಹ ಕೊಟ್ಟಿತ್ತು, ಪೂಜೆಗೆ ಮುಕ್ತವಾದ ಅವಕಾಶ ಬೇಕು, ಕೊಡಬೇಕು ಅಂತೇಳಿ ನ್ಯಾಯಾಲಯ ಸಹ ಹೇಳಿತ್ತು. ಆದ್ರೆ ನ್ಯಾಯಾಲಯದ ತೀರ್ಪಿಗೆ ಒಪ್ಪದ ಬಿಜೆಪಿ ಮತ್ತೆ ಇತರ ಪಕ್ಷಗಳು ಅಲ್ಲಿ ಪ್ರೊಟೆಸ್ಟ್ ಅನ್ನ ಮಾಡಿದ್ರು. ಹೀಗಾಗಿ ಕೇರಳದಲ್ಲಿ ನಿರಂತರ ಪ್ರಯತ್ನವನ್ನ ಬಿಜೆಪಿ ಬಿಜೆಪಿ ಮಾಡ್ತಾ ಇತ್ತು. ಅದು ಈ ಬಾರಿ ಫಲ ಕೊಡ್ಬೋದೇನೋ, ಒಂದು ಸ್ಥಾನ ಬರ್ಬೋದು ಅಂತ ಹೇಳಿ ಪ್ರಿಡಿಕ್ಷನ್ ಆಗಿದೆ. ಆದ್ರೆ ಅಂತಿಮವಾಗಿ ಅದು ಏನಾಗುತ್ತೆ ಹೇಳಕ್ಕಾಗೋದಿಲ್ಲ. ಇನ್ನು ತಮಿಳುನಾಡಿನಲ್ಲಿ ಅಣ್ಣಾಮಲೈ ಅವರು ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿದ್ರು. ಅವರು ಸಹ ಆಡಳಿತಾರೂಢ ಡಿಎಂಕೆ ಪಕ್ಷದ ವಿರುದ್ಧ, ಮುಖ್ಯಮಂತ್ರಿ ಸ್ಟಾಲಿನ್ ಅವರ ವಿರುದ್ಧ ಹಲವು ಹೋರಾಟಗಳನ್ನ, ಪ್ರೊಟೆಸ್ಟ್ಗಳನ್ನ ಮಾಡ್ತಾ ಇದ್ರು ಮತ್ತು ಅಲ್ಲಿ ದೊಡ್ಡ ಮಟ್ಟದ ಕ್ಯಾಂಪೇನ್ ಅನ್ನ ಮಾಡಿದ್ರು. ಈಗ ಹೊಸ ಪಾರ್ಲಿಮೆಂಟ್ ಏನು ಶುರುವಾಯ್ತು ಈ ಭಾರತದಲ್ಲಿ, ಆ ಹೊಸ ಪಾರ್ಲಿಮೆಂಟ್ ಅಲ್ಲಿ ಸಂಗೋಲ್ ಅಂತ ಏನು ರಾಜದಂಡ ಅಂತ ಏನ್ ಹೇಳ್ತೇವೆ, ಅದು ಸಂಗೋಲ್ ರಾಜದಂಡವನ್ನ ಅಲ್ಲಿಟ್ಟದ್ದು. ಅಂದ್ರೆ ತಮಿಳುನಾಡಿನ ಒಂದು ಸಾಂಪ್ರದಾಯಿಕ ಸಂಗೋಲ್ ಅದು. ಆಮೇಲೆ ತಮಿಳುನಾಡಿಗೆ ಸಂಬಂಧಪಟ್ಟಂತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಹಲವು ಸುತ್ತಿನ ರ್ಯಾಲಿಗಳನ್ನ ಅಲ್ಲಿ ಮಾಡಿದ್ರು. ತಿರುಪತಿ, ಕೊಯಂಬತ್ತೂರು, ಚೆನ್ನೈ ಬಹಳಷ್ಟು ಕಡೆ ರ್ಯಾಲಿಗಳನ್ನ ಮಾಡಿ ಮತದಾರರ ಒಲಿಸುವಂತ ಪ್ರಯತ್ನವನ್ನ ಮಾಡಿದ್ರು. ಯಾಕಂದ್ರೆ ಬಿಜೆಪಿಗೆ ಉತ್ತರ ಭಾರತದಲ್ಲೇ ನಮಗೆ ಸ್ಟ್ರಾಂಗ್ ಬೇಸ್ ಇದೆ, ಅಲ್ಲಿ ನಮಗೆ ಹೆಚ್ಚು ಸ್ಥಾನಗಳು ಸಿಗುತ್ತೆ ಅಂತ ವಿಶ್ವಾಸ ಇತ್ತು. ಆದ್ರೆ ದಕ್ಷಿಣ ಭಾರತದಲ್ಲಿ ಹೆಚ್ಚು ಶ್ರಮ ಪಡಬೇಕು ಅಂತ ಇತ್ತು. ಏನು ಚಾರ್ಸೋ ಪಾರ್ ಅಂತ ಹೇಳಿ ನರೇಂದ್ರ ಮೋದಿ ಅವರ ಒಂದು ಘೋಷಣೆ ಏನಿತ್ತು, ನಾನೂರಕ್ಕಿಂತ ಹೆಚ್ಚು ಸ್ಥಾನವನ್ನ ಪಡಿತೇವೆ ಅಂತ ಹೇಳಿ. ನಾನೂರಕ್ಕಿಂತ ಹೆಚ್ಚು ಸ್ಥಾನ ಪಡಿಬೇಕು ಅಂತ ಅಂದ್ರೆ ದಕ್ಷಿಣ ಭಾರತದಲ್ಲಿಯೇ ಹೆಚ್ಚು ಸ್ಥಾನಗಳನ್ನ ಪಡಿಬೇಕು. ಕನಿಷ್ಠ ನಮಗೆ ಒಂದು ಐವತ್ತು ಸ್ಥಾನಗಳಾದ್ರೂ ದಕ್ಷಿಣ ಭಾರತದಲ್ಲಿ ಸಿಕ್ಕರೆ ನಾವು ನಾನೂರಕ್ಕಿಂತ ಹೆಚ್ಚು ಸ್ಥಾನ ಪಡಿಲಿಕ್ಕೆ ಸಾಧ್ಯ ಅಂತ ಹೇಳಿ ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ದಕ್ಷಿಣ ಭಾರತವನ್ನೇ ಕಾನ್ಸಂಟ್ರೇಟ್ ಮಾಡಿದ್ರು. ಆದ್ರೆ ತಮಿಳುನಾಡಲ್ಲೇ ಒಂದು ಎರಡರಿಂದ ಐದು ಸ್ಥಾನಗಳು ಬಿಜೆಪಿಗೆ ಬರಬಹುದು ಅಂತಕ್ಕಂತ ಒಂದು ನಿರೀಕ್ಷೆ ಇದೆ. ಸಮೀಕ್ಷೆಗಳು ಹೇಳ್ತಾ ಇದಾವೆ ಈ ಬಾರಿಯಲ್ಲಿ ಬಿಜೆಪಿ ಕೆಲವು ಸ್ಥಾನಗಳನ್ನ ಪಡೆಯುತ್ತೆ ಅಂತೇಳಿ. ಇದುವರೆಗೂ ಕೇರಳ ಮತ್ತೆ ತಮಿಳುನಾಡಲ್ಲಿ ಬಿಜೆಪಿ ಗೆಲ್ಲಿಕ್ಕೆ ಆಗಿದ್ದಿಲ್ಲ. ಈ ಹಿಂದೆ ಸಹ ಸಮೀಕ್ಷೆಗಳಲ್ಲಿ ಇಲ್ಲಿ ಸ್ಥಾನಗಳನ್ನ ಪಡಿಬಹುದು ಅಂತೇಳಿ ಹೇಳಿತ್ತು ಸಮೀಕ್ಷೆಗಳು. ಆದ್ರೆ ಸ್ಥಾನಗಳನ್ನ ಪಡೆದಿದ್ದಿಲ್ಲ, ಪಡಿಲಿಕ್ಕೆ ಬಿಜೆಪಿಗೆ ಸಾಧ್ಯ ಆಗಿದ್ದಿಲ್ಲ. ಆದ್ರೆ ಈ ಬಾರಿ ಮತ್ತೆ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ, ಕೇರಳದಲ್ಲಿ ಒಂದು ಸ್ಥಾನ, ತಮಿಳುನಾಡಲ್ಲಿ ಒಂದ್ ಎರಡು ಮೂರು ಸ್ಥಾನಗಳನ್ನ ಬಿಜೆಪಿ ಪಡೆಯುತ್ತೆ ಅಂತೇಳಿ. ಅಂತಿಮವಾಗಿ ಆ ಮತ ಎಣಿಕೆ ಆದ ನಂತರ ನೋಡ್ಬೇಕಾಗಿದೆ. ಹಾಗೇನಾದ್ರೂ ಬಿಜೆಪಿ ಕೇರಳ ಮತ್ತೆ ತಮಿಳುನಾಡಲ್ಲಿ ಸ್ಥಾನವನ್ನ ಪಡೆಯಲಿಕ್ಕೆ ಸಾಧ್ಯ ಆಯ್ತು ಅಂತಂದ್ರೆ ಅದು ಬಿಜೆಪಿಯ ಮಟ್ಟಿಗೆ ಬಹಳ ದೊಡ್ಡ ಸಾಧನೆ ನಯನ.
ಓಕೆ, ಇನ್ನು ಕರ್ನಾಟಕದ ವಿಧಾನಸಭೆ ಚುನಾವಣೆ ಅಂತ ನೋಡೋದಾದ್ರೆ ಇಲ್ಲಿ ಗ್ಯಾರಂಟಿಗಳು ಬಹಳ ಚೆನ್ನಾಗಿನೇ ವರ್ಕ್ ಆಗಿದ್ವು. ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಬಹಳ ದೊಡ್ಡ ದೊಡ್ಡ ಆದಂತಹ ಗ್ಯಾರಂಟಿಗಳನ್ನ ಕೊಟ್ಟರು ಕೂಡ ಅದು I N D A ಮೈತ್ರಿಕೂಟಕ್ಕೆ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ವರ್ಕ್ ಆಗಿಲ್ವಾ? ಈ ಸಮಕ್ಷ ಸಮೀಕ್ಷಾ ವರದಿಗಳನ್ನ ನೋಡ್ತಾ ಇದ್ರೆ ಹಾಗೆ ಅನ್ನಿಸ್ತಾ ಇದೆಯಲ್ವಾ?
ಇಲ್ಲ, ಈ ಬಾರಿ ಕಾಂಗ್ರೆಸ್ ತುಂಬಾ ಹೋಪ್ಫುಲ್ ಆಗಿದೆ. ಗ್ಯಾರಂಟಿಗಳ ಬಗ್ಗೆ ಈಗಲೂ ಜನ ಮಾತಾಡ್ತಾ ಇದ್ದಾರೆ. ಗ್ಯಾರಂಟಿಗಳನ್ನ ಆ ಗ್ಯಾರಂಟಿಗಳ ಕಾರಣಕ್ಕಾಗಿಯೇ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಸ್ಥಾನ ಬರುತ್ತೆ ಅಂತೇಳಿ ಕರ್ನಾಟಕ ಕಾಂಗ್ರೆಸ್ ತುಂಬಾ ವಿಶ್ವಾಸದಿಂದ ಇದೆ. ಈ ಬಾರಿ ಇಂಡಿಯಾ ಮೈತ್ರಿಕೂಟಕ್ಕೆ ಕರ್ನಾಟಕದಲ್ಲಿ ಈ ಹಿಂದೆ ಕೇವಲ ಒಂದು ಸ್ಥಾನ ಮಾತ್ರ ಸಿಕ್ಕಿತ್ತು ಕಾಂಗ್ರೆಸ್. ಆದ್ರೆ ಈ ಬಾರಿ ಬಹಳ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರೆ ಡಬಲ್ ಡಿಜಿಟ್ ನಾವು ದಾಟ್ತೀವಿ ಅಂತ ಹೇಳಿ. ಈ ಗ್ಯಾರಂಟಿಗಳ ಕಾರಣಕ್ಕಾಗಿ ಮೊಟ್ಟ ಮೊದಲ ಬಾರಿಗೆ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಯಲ್ಲಿ ಮತದಾರರು ಬೇರೆ ರೀತಿ ಏನು ಯೋಚನೆ ಮಾಡ್ತಾ ಇದ್ರು, ಈ ಬಾರಿ ಮತದಾರರು ಒಂದೇ ಪಕ್ಷದ ಪರವಾಗಿ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಕಾಂಗ್ರೆಸ್ ಪಕ್ಷದ ವಿಶ್ವಾಸ. ಈ ಗ್ಯಾರಂಟಿಗಳ ಕಾರಣಕ್ಕಾಗಿನೇ ಎಷ್ಟೋ ಹಳ್ಳಿಗಳಲ್ಲಿ ಅದನ್ನ ವಿರೋಧ ಪಕ್ಷದವರು ಸಹ ಮಾತಾಡ್ತಾ ಇದ್ದಾರೆ. ನಾವ್ ಎಲ್ಲಿ ಹೋದ್ರು ಏನ್ ಮಾಡಿದ್ರು ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿಯಿಂದ ಜನರನ್ನ ವಿಮುಖರನ್ನಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ. ಇದು ಬಿಜೆಪಿಯ ಕ್ಯಾಂಪೇನ್ಗಳಲ್ಲೂ ಸಹ ಸ್ಪಷ್ಟವಾಗಿತ್ತು. ಹೇಗೆ ಕರ್ನಾಟಕ ಸರ್ಕಾರ ಗ್ಯಾರಂಟಿ ಅನ್ನುವಂತ ಪದವನ್ನ ಚುನಾವಣಾ ಅಜೆಂಡಾವನ್ನಾಗಿ ಮಾಡ್ತೋ, ಅದೇ ರೀತಿ ಬಿಜೆಪಿ ಸಹ ಮೋದಿ ಕಾ ಗ್ಯಾರಂಟಿ, ಮೋದಿ ಗ್ಯಾರಂಟಿ ಅಂತ ಹೇಳಿ ಪ್ರಚಾರವನ್ನ ಮಾಡ್ತು. ಅಂದ್ರೆ ಗ್ಯಾರಂಟಿ ಅನ್ನೋದು ಎಷ್ಟು ಜನರ ಮನಸ್ಸಿನಲ್ಲಿ ಎಷ್ಟು ಅಚ್ಚೊತ್ತಿದೆ ಅನ್ನೋದು ಈ ಬಿಜೆಪಿಯ ಈ ಕ್ಯಾಂಪೇನ್ ಇಂದ ಗೊತ್ತಾಗ್ತಾ ಇತ್ತು. ಯಾಕಂದ್ರೆ ಆ ಪದ ಆ ಜನರನ್ನ ಸೆಳೆದಿದೆ ಅಂತ ಅರ್ಥ ಆಗಿತ್ತು. ಹಾಗಾಗಿ ಮೋದಿ ಕಾ ಗ್ಯಾರಂಟಿ ಅನ್ನುವಂತ ಒಂದು ಮಾತನ್ನ ಬಿಜೆಪಿ ಆಡೋಕ್ ಶುರು ಮಾಡ್ತಿದ್ರು. ತೆಲಂಗಾಣದಲ್ಲೂ ಸಹ ಅಲ್ಲೂ ಸಹ ಇದೇ ತರ ಗ್ಯಾರಂಟಿಗಳೇ ಅಲ್ಲಿ ಕೆಲಸ ಮಾಡಿದ್ದು. ಅಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋಕೆ ಕಾರಣ ಆಗಿದ್ದು ಸಹ ಗ್ಯಾರಂಟಿಗಳೇ. ಆದ್ರೆ ಈ ಬಾರಿ ಮತದಾರರು ವಿಧಾನಸಭೆ ಕರ್ ರಾಜ್ಯದಲ್ಲಿ ಆಡಳಿತವನ್ನ ಮಾಡ್ಬೇಕಾದ್ರೆ ನಮಗೆ ಈ ಪಕ್ಷ ಇರಲಿ, ಕೇಂದ್ರದಲ್ಲಿ ಆಡಳಿತ ಮಾಡುವಾಗ ಬೇರೆ ಪಕ್ಷ ಇರ್ಲಿ ಅಂತ ಏನು ಸಾಂಪ್ರದಾಯಿಕವಾಗಿ ಯೋಚನೆ ಮಾಡ್ತಾ ಇದ್ರು, ಅದರಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಆದ್ರೂ ಬ್ರೇಕ್ ಅಂತ ಹಾಕಿದ್ದು ಈ ಗ್ಯಾರಂಟಿಗಳು. ನಮಗೆ ರಾಜ್ಯ ಸರ್ಕಾರ ಅಥವಾ ಕಾಂಗ್ರೆಸ್ ಪಕ್ಷ ಈ ತರದ ಗ್ಯಾರಂಟಿಗಳು ಕೊಟ್ಟಿದೆ, ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ನಮ್ಮ ಅಕೌಂಟಿಗೆ ಬರ್ತಾ ಇದೆ, ಅಥವಾ ಬೇರೆ ಬೇರೆ ಸೌಲಭ್ಯಗಳು ಸಿಗ್ತಾ ಇದಾವೆ ಅನ್ನೋ ಕಾರಣಕ್ಕೆ ಲೋಕಸಭೆ ಚುನಾವಣೆಯಲ್ಲೂ ಸಹ ಕಾಂಗ್ರೆಸ್ಗೆ ಮತ ಹಾಕಿದಂತ ಆ ಉದಾಹರಣೆ ಇದೆ. ಯಾಕೆ ಒಂದು ಈ ಸಮೀಕ್ಷೆಗಳ ಮೂಲಕವೇ ಹೇಳ್ಬೋದು, ಈ ಹಿಂದೆ ಕೇವಲ ಒಂದು ಸ್ಥಾನವನ್ನ ಮಾತ್ರ ಕಾಂಗ್ರೆಸ್ ಪಡೆದಿತ್ತು ಈ ರಾಜ್ಯದಲ್ಲಿ, ಬೆಂಗಳೂರು ಗ್ರಾಮಾಂತರ ಡಿ ಕೆ ಸುರೇಶ್ ಅವ್ರು ಗೆದ್ದಿದ್ರು. ಆದ್ರೆ ಈ ಬಾರಿ ಸಮೀಕ್ಷೆಗಳೇ ಹೇಳ್ತಾ ಇದೆ ಕನಿಷ್ಠ ಒಂದು ನಾಲ್ಕರಿಂದ ಐದು ಸ್ಥಾನಗಳನ್ನು ಗೆಲ್ಲುತ್ತೆ ಅಂತೇಳಿ. ಐದು ಸ್ಥಾನಗಳು ಕಾಂಗ್ರೆಸ್ ಪಕ್ಷ ಐದು ಸ್ಥಾನಗಳನ್ನ ಗೆಲ್ಲುತ್ತೆ ಅಂದ್ರೆ ಕೆಲವು ಸಮೀಕ್ಷೆಗಳು ನ್ಯೂಸ್ ಏಟೀನ್ ಏಳು ಸ್ಥಾನ ಗೆಲ್ಬೋದು ಅಂತ ಹೇಳ್ತಾ ಇದೆ, ಟೈಮ್ಸ್ now ಏಳು ಸ್ಥಾನ ಹೇಳ್ತಾ ಇದೆ, ರಿಪಬ್ಲಿಕ್ ಸಹ ಮ್ಯಾಕ್ಸಿಮಮ್ ಏಳು ಅಂತ ಹೇಳ್ತಾ ಇದೆ. ಅಂದ್ರೆ ಎಲ್ಲಾ ಸಮೀಕ್ಷೆಗಳು ಸಹ ಈ ಬಾರಿ ಕರ್ನಾಟಕದಲ್ಲಿ ಒಂದಕ್ಕಿಂತ ಹೆಚ್ಚು ಸ್ಥಾನವನ್ನ ಕಾಂಗ್ರೆಸ್ ಪಡೆಯುತ್ತೆ ಅಂತ ಆದ್ರೆ ಈ ಸಮೀಕ್ಷೆಗಳು ಐದು ಅಂತ ಹೇಳ್ತಾ ಇದೆ, ಕಾಂಗ್ರೆಸ್ ಪಕ್ಷ ಹತ್ತು ಸ್ಥಾನಗಳನ್ನ ಅಂತ ಹೇಳ್ತಾ ಇದೆ. ಅಂದ್ರೆ ಒಂದ್ ಸ್ವಲ್ಪನಾದ್ರೂ ಬೆಳವಣಿಗೆ ಆಗಿದೆ, ಪಾಸಿಟಿವ್ ಆಗಿದೆ ಅಂತಾನೆ ಅರ್ಥ ಆಗುತ್ತೆ. ಜನರು ಗ್ಯಾರಂಟಿಗಾಗಿಯೇ, ಗ್ಯಾರಂಟಿಗಳ ಕಾರಣಕ್ಕಾಗಿಯೇ ಈ ಲೋಕಸಭೆ ಚುನಾವಣೆಯಲ್ಲಿ ಹಲವು ಸ್ಥಾನಗಳಲ್ಲಿ ಕಾಂಗ್ರೆಸ್ ಪರವಾಗಿ ನಿಂತಿದ್ದಾರೆ ಅಂತ ಹೇಳಿ. ಹಾಗಾಗಿ ಗ್ಯಾರಂಟಿ ಲೋಕಸಭೆ ಚುನಾವಣೆಯಲ್ಲಿ ವರ್ಕೌಟ್ ಆಗಿದೆ ಅಂತಾನೆ ಈ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.